కలిసి కొట్టే సమానతయను సమానతయను ఏకతయను రాష్ట్ర సంవిధానే నీనే శిల్పీయునే కలిసి కొట్టే సమానతయను లేఖనియ మరహ దేశ ఖర్చలే భీమ ఖర్చలే నక నీరు భీమరా మహానాయక నీరు భీమరా ಸಂಕಟದಲ್ಲಿ ಅಸಮಾನತೆ ಈಗ ದೂರ ಸಂಕಟದಲ್ಲಿ ಬಂದೆ ಅಸಮಾನತೆ ನಿನ್ನಿಂದ ದೂರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಗ್ಲಿದ್ದಾರೆ ಹೊರ್ತು ಆದ್ರೆ ಅವ್ರು ಕೊಟ್ಟಿರುವಂತ ತತ್ವ ಸಿದ್ಧಾಂತಗಳು ಸಂವಿಧಾನದ ಮೂಲಕ ಇವತ್ತು ನಮ್ಮ ಜೊತೆ ಸಂವಿಧಾನ ಅನ್ನೋ ಒಂದು ವಿಚಾರದಲ್ಲಿ ಸಂವಿಧಾನ ಜೊತೆ ನಮ್ಮ ಜೊತೆ ಪ್ರತಿ ದಿನ ಇವತ್ತು ನಮ್ಮ ಜೊತೆ ಬದುಕಿದ್ದಾರೆ ಅನ್ನೋದಕ್ಕೆ ಈ ಒಂದು ಸಮಯದಲ್ಲಿ ನಾನು ತಿಳಿಸ್ತಾ ಇದ್ದೀನಿ ಪ್ರತಿ ಒಬ್ರು ಪ್ರತಿ ಒಂದು ಪ್ರತಿ ಜಾತಿ ಧರ್ಮ ಎಲ್ಲಾರು ಸಹ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮನ ಸಲ್ಲಿಸುವಂತ ಕಾರ್ಯಕ್ರಮ ಮಾಡಬೇಕು ಅದು ಇಲ್ಲಿಂದಲೇ ಎಲ್ಲರಿಗೂ ತಿಳಿಸೋತಕ್ಕಂತಹ ವಿಚಾರ ಸಹ ಇವತ್ತಿನ ಗಮನಕ್ಕೆ ಮುಚ್ಚಾ ಇದ್ದೀರಿ ನಮ್ಮ ಭೀಮ್ ಸೇವಾ ಸಮಿತಿ ತಂಡದಿಂದ ನಮಸ್ತೆ ಎಲ್ಲರಿಗೂ ಇಲ್ಲಿ ನೆರದಿರ್ತಕ್ಕಂತ ಎಲ್ಲ ಅತಿಥಿಗಳು ಮಕ್ಕಳಿಗೆ ಇವತ್ತು ಅರವತ್ತೊಂಬತ್ತನೇ ಆ ಪರಿನಿರ್ವಾಣ ದಿನ ಅಂಬೇಡ್ಕರ್ ಅವರದು ಸೊ ಇವತ್ತು ಸಂತೋಷ ದುಃಖ ಎರಡೂ ಆಗ್ತದೆ ಅದೇನಂದ್ರೆ ಸಂತೋಷ ಏನು ಅಂದ್ರೆ ಇವತ್ತು ನಾವು ನೀವು ಎಲ್ಲ ಸಮಾನರಾಗಿ ನಿಂತು ಮುಂದೆ ಬರ್ಬೋದು ಹಿಂದಿರೋರು ಕೂಡ ಮುಂದೆ ಬರ್ಬೋದು ಅನ್ನೋ ಒಂದು ಯಾವುದು ಆ ಬಂದಿದೆ ಅಂದ್ರೆ ಅದು ನಮ್ಮ ಸಂವಿಧಾನದ ಮೂಲಕ ಆ ಸಂವಿಧಾನ ತಂದ್ಕೊಟ್ಟವರು ನಮ್ಮ ಅಂಬೇಡ್ಕರ್ ಅವರು ಇವತ್ತು ಅವರು ಕೊನೆ ಉಸಿರು ಹೇಳದಿರ್ತಕ್ಕಂಥ ದಿನ ಸೊ ಮತ್ತೆ ಎಲ್ಲಾ ಮಕ್ಳು ಇಲ್ಲಿ ಏನ್ ನೆರೆದಿದೀರ ಸೊ ಇವತ್ತೆಲ್ಲಾ ನೀವು ಚೆನ್ನಾಗ್ ಓದ್ಲಿಕ್ಕೆ ಆ ನಮ್ ಕಡೆಯಿಂದ ಏನಾಗುತ್ತೆ ಆ ಸಹಾಯ ಮಾಡ್ತೀನಿ ಅಂತ ಹೇಳಿ ಕ್ರಾಂತಿಕಾರಿ ಜಯ ಬೀನ್ ನಮೋಬತಾಯ ಏನ್ ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪರಿ ಪರಿನಿರ್ವಾಣ ದಿನ ಆಗಿರುತ್ತೆ ಏನು ಜಗತ್ತಿಗೆಲ್ಲ ಬೆಳಕನ್ನ ಕೊಟ್ಟು ಇವತ್ತಿನ ದಿನ ನಮ್ಮನ್ನ ಅಗಿಲಿರುವಂತ ದಿನ ಆಗಿರುತ್ತೆ ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಗಲಿದರಾದ್ರೆ ಅವರು ಸಂವಿಧಾನ ಮೂಲಕ ಇನ್ನು ನಮ್ಮ ಜೊತೆಯಲ್ಲಿದ್ದಾರೆ ಕಾನೂನು ರೀತಿಯಲ್ಲಿ ಪ್ರತಿ ಹೆಜ್ಜೆ ಹೆಜ್ಜೆಗೂ ಪ್ರತಿ ದಿನ ನಮ್ಮ ಜೊತೆ ಇಡೀ ಭಾರತದ ನೂರ ನಲ್ವತ್ನಾಲ್ಕು ಕೋಟಿ ಜನಾಂಗ ಜೊತೆಯನ್ನು ಕಟ್ಟ ಕಡೆ ಪ್ರಜೆ ಜೊತೆ ಪ್ರತಿದಿನಲ್ಲೂ ಬದುಕಿದ್ದಾರೆ ಆದ್ರೆ ಇವತ್ತಿನ ದಿನ ನಮ್ಮ ಸಂತೋಷವಾಗಿ ಅವ್ರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ನಾವು ಪುಷ್ಪಾರ್ಚನೆ ಮಾಡುವಂತ ಮೂಲಕ ಹಾಗೂ ಏನು ಬಡ ಮಕ್ಕಳಿಗೆ ಇವತ್ತಿನ ಕಂಬಳಿಯನ್ನು ವಿತರಣೆ ಮಾಡುವಂತ ಮೂಲಕ ಒಂದು ಏನು ಇವತ್ತು ನಮನಗಳನ್ನ ಸಲ್ಲಿಸುವಂತ ಕಾರ್ಯಕ್ರಮ ಇಟ್ಕೊಂಡಿದ್ರಿ ಇದ್ರ ಜೊತೆಗೆ ನಮ್ಮ ಜೊತೆ ನಾವು ಮಾಡ್ತಿರ್ತಕ್ಕಂತಹ ಕಾರ್ಯಕ್ರಮಕ್ಕೆ ಇದು ಹೊಸಕೋಟೆ ಟನ್ ಟೌನಿನಲ್ಲಿರುವಂತಹ ಏನು ಸಿಲಿಕಾನ್ ಸಿಟಿ ಆಸ್ಪತ್ರೆಯ ಮಾಲೀಕರು ಹಾಗೂ ನ್ಯೂರೋ ಸರ್ಜನ್ ಡಾಕ್ಟರ್ ಸುಪ್ರೀತ್ ಗೌಡ ಸರ್ ಅವರು ಸಹ ಇದಕ್ಕೆ ನಮ್ಗೆ ಬೆಂಬಲವನ್ನು ಸೂಚ ಸೂಚಿಸಿದ್ದಾರೆ ಅದೇ ರೀತಿ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ ಇವತ್ತಿನ ದಿನ ಕಳೆದ ಎರಡು ದಿನಗಳ ಹಿಂದೆ ಒಂದು ಘಟನೆ ನಡೆದಿರೋದು ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ ಏನು ಮಹಾದೇಪುರ ಕ್ಷೇತ್ರದಲ್ಲಿ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಡಾಕ್ಟರ್ ರಾಮಚಂದ್ರ ಹೂಡಿ ಚಿನ್ನಣ್ಣನವರು ಇವತ್ತಿನ ಹೇಳ್ಬೇಕಂದ್ರೆ ಅವರು ರಾಷ್ಟ್ರಾದ್ಯಂತ ರಾಜ್ಯಾದ್ಯಂತ ಅವರದೇ ಆದಂತಹ ಹೋರಾಟಗಳು ಎಷ್ಟೋ ಬಡ ಮಕ್ಕಳಿಗೆ ಎಷ್ಟೋ ಬಡ ಕುಟುಂಬಗಳಿಗೆ ಇವತ್ತು ದಾರಿ ದೀಪ ಆಗಿದ್ದಾರೆ ಅವ್ರ ಮೇಲೆ ಏನು ಅದೇ ಕ್ಷೇತ್ರದ ಏನು ಅರವಿಂದ್ ಲಿಂಬಾವಳಿ ಅವರು ಶಾಸಕರಾಗಿದ್ದಂತಹ ಕ್ಷೇತ್ರದಲ್ಲಿ ಕೆಲವೊಂದು ಗುಂಡಗಳು ಹೈಕೆಟ್ಟಿ ಬಳಿ ಇರುವಂತಹ ಒಂದು ಕಂಪನಿಯ ಬೀದಿ ಬಾಕಿ ವ್ಯಾಪಾರಿ ಪರ ಅವರು ಹೋರಾಟ ಮಾಡುವಂತಹ ಸಂದರ್ಭದಲ್ಲಿ ನ್ಯಾಯ ಕೇಳುವಂತ ಸಂದರ್ಭದಲ್ಲಿ ಅವರು ಸಾಕಿರುವಂತ ರಮೇಶ್ ರೆಡ್ಡಿ ಅನ್ನೋ ಯಾರು ಮಾಲೀಕರಿದ್ದಾರೋ ಅವರು ಸಾಕಿರ್ತಕ್ಕಂತಹ ಅವರು ಗುಂಡಗಳು ಕೆಲವು ಉಮಾಶಂಕರ್ ಎಂಬಾತ ಏಕಾಏಕಿ ಅವ್ರ ಮೇಲೆ ಅಲ್ಲೇ ಅಲ್ಲೇ ಮಾಡಿ ಕೊಲೆ ಪ್ರಯತ್ನ ಸಹ ಮಾಡಿರ್ತಾರೆ ಈ ವಿಚಾರವಾಗಿ ಕೆಲದ ಎರಡು ದಿನಗಳಿಂದ ನಾವು ಪತ್ರಿಕಾಗೋಷ್ಠಿಯನ್ನು ಸಹ ನಡೆಸಿರ್ತೇವೆ ಕಾನೂನು ಹೋರಾಟಗಳನ್ನು ಮಾಡೋದಕ್ಕೆ ಸಹ ನಾವು ಕೈಗೊಂಡಿರ್ತೇವೆ ಯಾವುದೇ ರೀತಿ ಅಲ್ಲೇ ಮಾಡಿರ್ತಕ್ಕಂತಹ ಏನು ಒಂದು ಕಿಡಿಗೇಲಿಗಳನ್ನ ಬಂದಿರುವ ಬನ್ಸಿವಂತ ಹೇಳಿಬಿಟ್ಟು ವೈಟ್ ನ ಏನು ಮಾಧೆಪರ ಕ್ಷೇತ್ರದ ಡಿ ಸಿ ಪಿ ಪರಶುರಾಮ್ ಸರ್ ಅವರು ಅದೇ ರೀತಿ ಎ ಸಿ ಪಿ ರೀನಾ ಮೇಡಮ್ ಅವರು ಸಹ ಹೇಳ್ತಾ ಹೇಳಿ ನಮಗೆ ಒಂದು ಭರವಸೆ ನೀಡ್ತಾರೆ ಈ ಸಂದರ್ಭದಲ್ಲಿ ಆ ಒಂದು ವಿಚಾರವನ್ನ ಏನಕ್ಕಪ್ಪ ನಾನು ಹೇಳಲಿಕ್ಕೆ ಇಷ್ಟಪಟ್ಟೆ ಅಂತ ಹೇಳಿದ್ರೆ ಪ್ರತಿ ವರ್ಷ ಸಹ ಅವರು ಸಹ ಏನು ಪರಿನಿರ್ವಾಣದಿಂದ ಸಾವಿರಾರು ಮಕ್ಕಳಿಗೆ ಅನುದಾನ ಒಂದು ವಸ್ತ್ರದಾನ ಮಾಡಿ ಒಂದು ಅನುದಾನ ಮಾಡಿ ಎಲ್ಲೋ ಎಷ್ಟೋ ಎಲ್ಲಾ ಜನಗಳಿಗೇನು ಒಂದು ಧೈರ್ಯ ತುಂಬುವಂತ ಕೆಲಸ ಮಾಡ್ತಾ ಇದ್ದಾರೆ ಈ ಒಂದು ಸಂದರ್ಭದಲ್ಲಿ ಅವ್ರ ಬಗ್ಗೆ ನಾನು ಹೇಳಲಿಕ್ಕೆ ನಾನು ಇಷ್ಟಪಟ್ಟೆ ಅದರಿಂದಾನೆ ಮತ್ತೆ ಇನ್ನೊಂದು ಪ್ರತಿ ಏನು ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸಗಳಿಗೆ ಹೋರಾಟಗಳಿಗೆ ಕೂಡ ಅವ್ರು ನಮ್ಮ ಜೊತೆ ಇರ್ತಾರೆ ಮುಂದೆ ಸಹ ಇರ್ತಾರೆ ಅವ್ರಿಗೆ ನ್ಯಾಯ ಸಿಗ್ಬಂತ ಕೋರ್ತಾ ಅದೇ ರೀತಿ ಈ ಒಂದು ಮಾಡಿರೋ ಕಾರ್ಯಕ್ರಮಕ್ಕೆ ನಮ್ಗೆ ಬೆಂಬಲ ಸೂಚಿಸಿ ನಮ್ಮ ಜೊತೆ ಇತ್ತಿನಂತ ನಮಗೆ ಧೈರ್ಯ ತುಂಬಿದಂತ ಏನು ಡಾಕ್ಟರ್ ನ್ಯೂರೋ ಸರ್ಜನ್ ಸುಪ್ರೀತ್ ಗೌಡ ಅಸ್ ವಂದನೆ ಒಂದಿನ ತಿಳಿಸುತ್ತಾ ಅದೇ ರೀತಿ ಇನ್ನೊಂದು ಮಾತು ಬಿಡ್ತೀನಿ ಇಷ್ಟೆಲ್ಲಾ ಕಾರ್ಯಕ್ರಮಗಳು ಮಾಡೋದಕ್ಕೂ ನಮ್ಗೆ ಏನೇ ಅನ್ಯಾಯ ಇದ್ರು ಏನೇ ಆದ್ರೂ ಮೊದಲನೇದಾಗಿ ಮಾಧ್ಯಮ ಮಿತ್ರದವರು ನಮಗೆ ಸಲ್ಲಿಸ್ತಾ ಇರ್ತಕ್ಕಂತಹ ನಿಮಗೆಲ್ಲರಿಗೂ ಮಾಧ್ಯಮ ಮಿತ್ರದವರಿಗೆ ನನ್ನ ಭೀಮಾ ವಂದಗನ ಸಲ್ಲಿಸ್ತಾ ನಾನು ಒಂದೆರಡು ಮಾತಿಗೆ ವಿರಾಮ ಹೇಳ್ತಾ ಜೈ ಭೀಮ್ ಜೈ ಸಂವಿಧಾನ್ ಜೈ ಭಾರತ್ ಅವರ ಪರಿನಿರ್ವಹಣಾ ದಿನ ಅಂದ್ರೆ ಸರ್ ಹೇಳ್ದಂಗೆ ಇವತ್ತು ಸಂತೋಷ ಮತ್ತೆ ದುಃಖ ಎರಡೂ ಆಗ್ತದೆ ಸಂತೋಷ ಏನಪ್ಪಾ ಅಂದ್ರೆ ಇವತ್ತು ನಾವೆಲ್ಲರೂ ಒಟ್ಟಿಗೆ ಸಮಾನರಾಗಿ ಏನಾದ್ರೂ ಒಂದು ಪ್ರಶ್ನೆ ಮಾಡಬಹುದು ಬೆಳಿಬಹುದು ಇವತ್ತೆಲ್ಲ ನಿಲ್ಬೋದು ಅಂತಿದ್ರೆ ಅದು ಸಂವಿಧಾನ ಆ ಸಂವಿಧಾನ ತಂದಿರ್ತಕ್ಕಂಥದ್ದು ನಮ್ಮ ಅಂಬೇಡ್ಕರ್ ಸಾಹೇಬ್ರವರು ಮತ್ತೆ ಅವ್ರು ಹೇಳ್ದಂಗೆ ಇವತ್ತು ಅವರು ಇಲ್ಲವಾದ್ರು ಅವರ ಸಂವಿಧಾನ ಮೂಲಕ ನಮ್ಗೆಲ್ಲರ ಹಕ್ಕುಗಳನ್ನು ಹಿಡಿದಿದ್ದಾರೆ ಸಲ್ಲಿಸ್ತಾ ಪ್ರತಿ ವರ್ಷ ಸೇವಾ ಸಮಿತಿಯವರು ಪರಿನಿರ್ವಹಣಾ ದಿನವನ್ನಾಗಿ ಡಿಸೆಂಬರ್ ಆರನೇ ತಾರೀಕು ಪ್ರತಿ ವರ್ಷ ನಡ್ಕೊಂಡು ಬರ್ತಾ ಇದೆ ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿದಂತಹ ಡಾಕ್ಟರ್ ಸುಪ್ರೀತ್ ಗೌಡ ಸರ್ ಅವರು ವೈದ್ಯರು ಕೂಡ ಹಾಗೂ ಸಿಲಿಕಾನ್ ಸಿಟಿಯ ಮಾಲೀಕರಾಗಿ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಕಳಿಸೋದು ಹಾಗೆ ಶ್ರೀಕಾಂತ್ ಸರ್ ಅವರು ಶ್ರೀಕಾಂತ್ ರಾವಣ್ ಈ ಒಂದು ಭೀಮ್ ಸೇವಾ ಸಮಿತಿಯ ಸಂಸ್ಥಾಪಕರ ರಾಜ್ಯಾಧ್ಯಕ್ಷರಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾರೆ ರಾಜ್ಯಾಧ್ಯಕ್ಷರಾದಂತಹ ಗಂಗಾಧರ್ ಬಿ ಸಿ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ರಾಜ್ಯಾಧ್ಯಕ್ಷರಾದಂತಹ ನಾಗೇಶ್ ಜಿ ಸರ್ ಅವರು ಆಗಮಿಸಿದ್ದಾರೆ ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಟೋ ಘಟಕದ ಜಿಲ್ಲಾಧ್ಯಕ್ಷರಾದಂತಹ ಶ್ರೀನಾಥ್ ಸಿ ಸರ್ ಅವರು ಕೂಡ ಆಗಮಿಸಿದ್ದಾರೆ ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಮಾಧ್ಯಮಗಾರರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ ವಿಜಯ್ ನ್ಯೂಸ್ ನಾಗರಾಜ್ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ ಹಾಗೆ ಆಟೋಮೆಟಿಕ್ ಸೂರಿ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅವ್ರಿಗೂ ಕೂಡ ಸ್ವಾಗತವನ್ನು